ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿನುತಾ ಪರಮೇಶ್. ತಲೆ ತಗ್ಗಿಸೋಕು ತಲೆ ಬಗ್ಗಿಸೋಕು ವ್ಯತ್ಯಾಸ ಇದೆ. ಇದು ಆಳಿದವರ ಕಥೆಯಲ್ಲ, ಅಳಿದು ಉಳಿದವರ ಕತೆ. ಎಸ್, ಈಗಾಗ್ಲೇ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾರ ಬಗ್ಗೆ, ಯಾರ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಎಸ್, ಲ್ಯಾಂಡ್ ಲಾರ್ಡ್ಸ್. ಇವತ್ತು ನನ್ನ ಜೊತೆ ಲ್ಯಾಂಡ್ ಲಾರ್ಡ್ಸ್ ಸಿನಿಮಾ ತಂಡ ಇದೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಹೋಗ್ತೇನೆ. ಮೊದಲಿಗೆ ಒಂದು ಮೊಟ್ಟೆಯ ಕಥೆಯಿಂದ ಹಿಡಿದು ಲ್ಯಾಂಡ್ ಲಾರ್ಡ್ಸ್ ವರೆಗೂ ಬೇರೆ ಬೇರೆ ಪಾತ್ರಗಳಿಗೆ ಜೀವ ತುಂಬಿ ಅದರಲ್ಲಿ ಜೀವಿಸ್ತಾ ಇರುವಂತಹ ನಟ ರಾಜ್ ಬಿ ಶೆಟ್ಟಿ ನಮ್ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Vinita.
ಜೊತೆಗೆ ಸ್ಯಾಂಡಲ್ವುಡ್ ಸಲಗ ಕರಿ ಚಿರತೆ ದುನಿಯಾ ವಿಜಯ್ ಅವರು ಇದ್ದಾರೆ. ಸರ್, ನಿಮ್ಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Vinutha.
ಜೊತೆಗೆ ಈ ಲ್ಯಾಂಡ್ ಲಾರ್ಡ್ಸ್ ಸಿನಿಮಾದ ನಿರ್ದೇಶಕರು, ಗ್ರೇಟ್ ರೈಟರ್, ಅವತ್ತು ಕಾಟೇರ ಇವತ್ತು ಲ್ಯಾಂಡ್ ಲಾರ್ಡ್ಸ್, ಈ ನೆಲದ ಕತೆಗೆ ಪ್ರಾಮುಖ್ಯತೆ ಕೊಡ್ತಾ ಬಂದಿರುವಂತಹ ನಿರ್ದೇಶಕರು ನಮ್ ಜೊತೆ ಇದ್ದಾರೆ, ಜಡೇಶ್ ಹಂಪಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ma'am.
ಈ ಸಿನಿಮಾ ಲ್ಯಾಂಡ್ ಬಗ್ಗೆನೇ ಇರೋದ್ರಿಂದ ನೀ ನಿಮ್ಮ ಹತ್ರ ಎಷ್ಟು ಲ್ಯಾಂಡ್ ಇದೆ?
ಎಷ್ಟು
ಹ್ಮ್ ಹ್ಮ್
ಜಮೀನವೇ, ಅದು ಬದುಕೋಷ್ಟವೇ ಸಾಕು.
ಎಷ್ಟು ಕಳ್ಕೊಂಡಿದ್ದೀರಾ?
ಕಳ್ಕೊಂಡಿದ್ರು ಯಾವುದೂ ಇಲ್ಲ, ಎಲ್ಲ ಪಡ್ಕೊಂಡಿರೋದೇನೆ.
ಹ್ಮ್
ಅದ್ರ ಮೇಲೆ ನೆಮ್ಮದಿಯಾಗಿದ್ದೀನಿ. ಈ ಜಗತ್ತೇ ನನ್ನ ಜಮೀನು, ನಾನು ಒಬ್ಬ ಅದರಲ್ಲಿ.
ನೀವು ಸರ್, ನೀವೆಷ್ಟು ಕ ಸಿನಿಮಾಗ್ ಬಂದ ಮೇಲೆ ಎಷ್ಟು ಪಡ್ಕೊಂಡಿದ್ದೀರಾ, ಎಷ್ಟು ಕಳ್ಕೊಂಡಿದ್ದೀರಾ?
ನಮ್ದೆಲ್ಲ ಸಿನಿಮಾ ಇನ್ನೇನ್ ಕೊಡಕ್ ಸಾಧ್ಯ, ಎಲ್ಲಾ ಕೊಟ್ಟಿದೆ ನಂಗೆ.
ಹ್ಮ್ Hmm
I am happy. So ಒಂದು ಮನೆ ಕಟ್ಟೋದಕ್ಕೆ ಒಂದ್ ಜಾಗ ತಗೊಂಡಿದ್ದೆ, ಅದು ಬೇರೆ ಬೇರೆ ಕಾರಣದಿಂದ ನನ್ನ ಹೆಸರು ರಿಜಿಸ್ಟರ್ ಆಗಿಲ್ಲ. ಆದ್ಮೇಲೆ ಆ ಜಾಗ ನಂದು ಅಂತ ಹೇಳ್ಬೋದು. ಈಗ ಜಾಗ ಇಲ್ಲ ಸದ್ಯಕ್ಕೆ, ಅದನ್ ಬಿಟ್ರೆ.
ಈಗ ರಾಜ್ ಬಿ ಶೆಟ್ಟಿ ಅವರು ನಮ್ಗೆ ಕಣ್ಣು ಮುಂದೆ ಬರುವುದೇನೆ ಕೂದಲಿಲ್ಲದೆ. ಆದ್ರೆ ಈ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಅವ್ರಿಗೆ ಜಡೆ ಅಥವಾ ವಿಗ್ ಹಾಕೋದಕ್ಕೆ ಜಡೇಶ್ ಅವರೇ ಬರ್ಬೇಕಾಯ್ತು. ನಿಮ್ಗೆ ಯಾಕೆ ಅನಿಸ್ತು ಸರ್ ಅವ್ರಿಗೆ ವಿಗ್ ಹಾಕ್ಸ್ಬೇಕು ಇಲ್ಲ ಬೇರೆ ಲುಕ್ ಅಲ್ಲಿ ತೋರಿಸ್ಬೇಕು ಅಂತ?
ಜಡೆ ಸರ್, ಜಡೆ ಇದೆಲ್ಲ ಅಲ್ಲಿ
ಜಡೆ ಜಡ ಈಶ,
ಜಡೆ ಪ್ಲಸ್ ಈಶಾ.
ಆಕ್ಚುಲಿ ಜಡೇಶ ಅದಲ್ಲ, ಜಡದ ಈಶ ಅಲ್ವಾ, ಜಡತ್ವವನ್ನ ಹರಿಸುವಂತ ಈಶ, ಜಟೆಯ ಈಶ ಅಲ್ಲ, ಜಟೇಶ್ ಅಲ್ಲ, ಜಡೇಶ್.
ಹಾ ಸರ್, ಹಾ ಹೌದು ಹೌದು. ಸುಮ್ಮನೆ ಎಕ್ಸ್ಟರ್ನಲ್ ಅಂದ್ರೆ ಜಡೆ ಪ್ಲಸ್ ಈಶಾ, ಆ ಜಡೆ ಅಲ್ಲಿ ಕೊಟ್ಬಿಟ್ಟಿದೀವಿ.
ಹ್ಮ್
ಕಾರಣ ಏನಂದ್ರೆ ಇದು ಸ್ವಲ್ಪ ಆ ಖಡಕ್ಕಾಗಿ ಕಾಣ್ಬೇಕಿತ್ತು ಕ್ಯಾರೆಕ್ಟರು.
ಅಂದ್ರೆ ಕೂದಲಿದ್ದರೆಲ್ಲ ಕಡಕಲ್ಲ ಅಂತ.
ಹ್ಮ್
ಆಹಾ ನೋಡಿ ಸರ್,
ಫುಲ್ ಕೂದಲು ಹೋದ್ರೆ ಖಡಕ್ಕಾಗಿ ಕಾಣ್ತಾರೆ ಸರ್. ಫುಲ್ ಇದ್ರೆ ಅದು ಇದು ಅರ್ಧಂಬರ್ಧ ಸ್ವಲ್ಪ ತೋರ್ಸೋದ್ ಕಷ್ಟ. ಯಾರಿದ್ದಾರೆ ಸರ್ ಅರ್ಧಂಬರ್ಧ ತೋರ್ಸಿ?
ಅರ್ಧಂಬರ್ಧ ತೋರಿಸಿ ಅಲ್ಲ, ಬಟ್ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿರೋ ಸೂಪರ್ ಸ್ಟಾರ್ ಅವ್ರಿಗೂ ವಿಗ್ ಹಾಕಿದ್ರು, ಬಟ್ ಕೂದ್ಲಿರ್ಲಿಲ್ಲ.
ಅರ್ಧಂಬರ್ಧ ಇರೋದು ಖಡಕ್ಕಾಗಿ
ತಮಿಳ್ನಾಡಲ್ಲಿರೋ ಸೂಪರ್ ಸ್ಟಾರ್ಗೂ ವಿಗ್ ಹಾಕ್ತಾರೆ, ಬಟ್ ಕೂದ್ಲಿಲ್ಲ. ಹಾಗಾಗಿ
ಅಲ್ಲ, ನಿಮ್ಗೆ ಈ ಸಿನಿಮಾಗೋಸ್ಕರ ಸ್ಪೆಷಲ್ ಆಗಿ ಕಾಡಲ್ಲಿ ಏನಾದ್ರು ಸೊಪ್ಪು ಸಿಕ್ತಾ ಅಂತ ಕೂದ್ಲು ಬರೋದಕ್ಕೆ?
ಯಾವ್ದಿಗೆ ಇಲ್ಲ, ವಿಗ್ ಸಿಕ್ತು. ನಾನು ಅದೇ ಹೇಳೋದು, ಕೂದ್ಲಿದ್ದವನಿಗೆ ನಾಲ್ಕು ಹೇರ್ ಸ್ಟೈಲ್ ಇದೆ, ಇಲ್ದಿದ್ದ ನೂರ ಐವತ್ತು ಹೇರ್ ಸ್ಟೈಲ್ ಅಂತ.
ಹ್ಮ್ ಕೂದ್ಲಿದ್ದು ಆಕ್ಟ್ ಮಾಡೋದ್ ನಿಮ್ಗೆ ಖುಷಿನಾ, ಇಲ್ದೆ ಆಕ್ಟ್ ಮಾಡೋದ್ ಖುಷಿನಾ?
ಇಲ್ಲ, ಆತರ ಇಲ್ಲ. ಅಂದ್ರೆ ಅದಲ್ಲ, ನಿಮ್ಗೆ ಯಾವ ಪಾತ್ರ ಇದೆ ಆ ಪಾತ್ರ ಮಾಡೋದಷ್ಟೇ.
ಹ್ಮ್
ವೆಡ್ಡಿಂಗ್ ಆಲ್ಬಮ್ ಮಾಡ್ತಾ ಇದೀನಿ, ನಂದೇನಾದ್ರು ಪಾತ್ರಕ್ಕೆ ಏನ್ ಬೇಕೋ ಅದ್ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು ಅಷ್ಟೇ. ಆತರ ಏನಿಲ್ಲ.
ವಿಜಯ್ ಸರ್, ಈಗ ಈ ಸಿನಿಮಾದ ನಾವು ಟ್ರೇಲರ್ ನೋಡ್ತಾ ಇರ್ಬೋದು, ಏನೇ ಟ್ರೇಲರ್ ಟೀಸರ್ ಏನೇ ನೋಡ್ತಾ ಇದ್ರು ಒಂದು ಸೀರಿಯಸ್ ಒಂದು ಸ್ಟೋರಿಯನ್ನ ಇಟ್ಕೊಂಡು ಹೇಳ್ತಾ ಇದ್ದೀರಾ. ಸೊ ಈ ಪಾತ್ರವನ್ನ ನೀವು ಮಾಡೋದಕ್ಕೆ ಸಾಕಷ್ಟು ಹೋಮ್ ವರ್ಕ್ ಮಾಡಿದ್ದೀರಾ ಅಂತ ಅನಿಸ್ತಾ ಇದೆ. ಅಂದ್ರೆ ನಿಮ್ಮ ಕಾಸ್ಟ್ಯೂಮ್ ಇರ್ಬೋದು, ನಿಮ್ಮ ಹೇರ್ ಸ್ಟೈಲ್ ಇರ್ಬೋದು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು. ಸೊ ಈ ಪ್ರಿಪ್ರೇಷನ್ಸ್ ಹೇಗಿತ್ತು?
ಒಂದೊಂದು ಪಾತ್ರ ಅಂದಾಗ ಅದಕ್ಕೆ ಅದೇನೋ ಕೇಳುತ್ತೆ, ಅದು ನಡೆ ನುಡಿ ಹಾವ ಭಾವ ಎಲ್ಲಾನು ಅದಕ್ಕೆ ತಕ್ಕನಾಗೆ ಪ್ರಿಪೇರ್ ಆದೆ ಅಷ್ಟೇ. ಅದನ್ನೆಲ್ಲ ಇಪ್ಪತ್ತ್ಮೂರಕ್ಕೆ ನೋಡಿ ನನ್ಗೆ ಹೇಳ್ಬೇಕು, ನಾನೇನೇನೋ ಹೇಳೋದಕ್ಕಿಂತ ಇಪ್ಪತ್ತ್ಮೂರಕ್ಕೆ ಜನ ನೋಡಿ ಹೇಳಿ ಅಂತ ಕಾಯ್ತಾ ಇದ್ದೀನಿ.
ಅಲ್ಲ, ಇಪ್ಪತ್ಮೂರಕ್ಕೆ ಬಂದ್ ಜನ ನೋಡ್ತಾರೆ, ಹೇಳ್ತಾರೆ, ಬಟ್ ನೀವು ಇವಾಗ ಜನಕ್ಕೆ ಕ್ಲೂ ಕೊಡ್ಬೇಕಲ್ಲ, ಹಿಂಟ್ ಕೊಡ್ಬೇಕಲ್ಲ.
ಇಲ್ಲಪ್ಪ, ಆದ್ರೆ ಭಾಷೆ ನಮ್ಮ ಕೋಲಾರ, ಆನೇಕಲ್ಲು, ಆ ಚಿಕ್ಕಬಳ್ಳಾಪುರ ಅಲ್ಲೆಲ್ಲ ಮಾತಾಡುವಂಥ ಭಾಷೆ ಅದು ನನಗೆ ಬರುತ್ತೆ, ಅದನ್ನೇ ಮಾತಾಡಿದ್ದು.
ಕೋಲಾರದ ಭಾಷೆ. ಹ್ಮ್
ಮತ್ತೆ ನಡೆಯೋದಾಗ್ಲಿ ನೋಡೋದಾಗ್ಲಿ ಎಲ್ಲವನ್ನೂ ಒಂದು ಸ್ವಲ್ಪ ಒಂದು ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್.
ಯಾವಾಗಲೂ ಪ್ರಯತ್ನದಲ್ಲಿರೋರು ನಾವು, ಪ್ರಯತ್ನ ಪಟ್ಟಿದ್ದೀನಿ, ಅದು ಸಕ್ಸಸ್ಫುಲ್ ಆಗಲಿ ನಾನು ಕೇಳ್ಕೊತಾ ಇದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.